ಹಲೋ ಮಣಿ ಕುಮಾರ್, ಹೆಂಗಿದ್ದೀರಾ?
ಹಾಯ್ ಸೊ ಚೆನ್ನಾಗಿದ್ದೀನಿ. ಸೊ ಈ ಮೀಟ್ ಸ್ಟಾರ್ಟ್ ಮಾಡಿರೋದೇನು ಅಂತಂದರೆ ಒಂದು ಅನೌನ್ಸ್ಮೆಂಟ್ ಮಾಡಬೇಕಿತ್ತು ಯೂಟ್ಯೂಬ್ ಚಾನಲ್ದು. ಸೊ ಕಂಟಿನ್ಯೂ ಮಾಡ್ತಾರೆ.
ಸೊ <clears throat> actually ನಾವು ತುಂಬಾ ಏನೋ ಯೋಚನೆ ಮಾಡಿದ್ವಿ ಏನ್ ಮಾಡ್ಬೇಕು ಅಂತ. ಸೊ ನಮ್ಗೆ ಮತ್ತೊಂದು ಪ್ರಾಬ್ಲಮ್ ಫೇಸ್ ಮಾಡ್ಬೇಕಾಗಿ ಬಂತು. ಏನು ಅಂದ್ರೆ, ನಾವು ಹೆಸರು ಏನ್ ಇಟ್ಟಿದೀವಿ ಟೆಕ್ನಿಕಲ್ ಆಗಿ ಅದು ಸ್ಟ್ರಾಂಗ್ ಇಲ್ಲ. ಅದು ಯಾಕೆ ಸ್ಟ್ರಾಂಗ್ ಇಲ್ಲ, ಯಾಕೆ ನಾವು ಆ ಹೆಸರನ್ನ ಬಿಟ್ಟು ಬೇರೆ ಹೆಸರಿಗೆ ಹೋಗ್ತಾ ಇದೀವಿ ಅಂತ ನಮ್ಮ ಧ್ರುವ ಕುಮಾರ್ ಅವರು ನಿಮ್ಗೆ ಲೈವ್ ಡೆಮೋ ತೋರಿಸ್ತಾರೆ. ಸೊ ಧ್ರುವ ಅವರೇ, ನೀವು ಸ್ಕ್ರೀನ್ ಶೇರ್ ಮಾಡಿ.
ನಿಮ್ಗೆ ಗೊತ್ತು,
ಸೊ ನಿಮ್ಗೆ ಒಂದು ಹಿಂಟ್ ಕಾಣ್ತಾ ಇರ್ಬೋದು ಆಲ್ರೆಡಿ,
ಸೈಡಲ್ಲಿ ಗೊತ್ತಾಗ್ತಿರತ್ತೆ ಆಲ್ಮೋಸ್ಟ್ ಆಗಲೇ ಈಗ.
ಆಲ್ಮೋಸ್ಟ್ ಆಗ್ಲೇ ಗೊತ್ತಾಗ್ತಿರತ್ತೆ.
ಸೊ ಏನಾಗ್ತಿದೆ ಅಂತಂದರೆ ಕನ್ನಡ ಯೂಟ್ಯೂಬ್ ಚಾನಲ್ ಅಂತ ಟೈಪ್ ಮಾಡಿದ್ರೆ ಚಾನಲ್ ರ್ಯಾಂಕಿಂಗ್ ಬರ್ತಾ ಇಲ್ಲ. ಸೊ ನೀವು ಮಾತಾಡ್ತಾ ಇರಿ, ನಾನು ಹಂಗೆ ತೋರಿಸ್ತೀನಿ.
ಇಲ್ಲಿ ಪ್ರಾಬ್ಲಮ್ ಏನಾಗ್ತಿದೆ ಅಂದ್ರೆ, ನಾವೇನೋ ಹೆಸರೇನೋ ಇಟ್ಬಿಟ್ವಿ, ಬಟ್ ಕನ್ನಡ ಯೂಟ್ಯೂಬ್ ಚಾನಲ್ ಅಂತ ಟೈಪ್ ಮಾಡಿದ್ರೆ ನಮ್ ಚಾನೆಲ್ ಬರ್ತಾ ಇಲ್ಲ, ಬೇರೆ ಎಲ್ಲ ದೊಡ್ಡ ದೊಡ್ಡ ಚಾನೆಲ್ ಎಲ್ಲ ಬರ್ತಾ ಇದ್ದಾರೆ. ಅಂಡ್ ನಾವು ತುಂಬಾ ದೊಡ್ಡ ಚಾನೆಲ್ ಅಲ್ಲ, ಸೊ ಹಿಂಗಾಗಿ ಅಷ್ಟು ಬೇಗ ರ್ಯಾಂಕ್ ಆಗಲ್ಲ. ಸೊ ನಮ್ಗೆ
ಇನ್ನೂ ಒಂದೇನಾಗ್ತಾ ಇದೆ ಅಂತಂದರೆ ಕನ್ನಡ ಯೂಟ್ಯೂಬ್ ಚಾನಲ್ ಬದಲು ಕಲಿಯುವ ಯೂಟ್ಯೂಬ್ ಚಾನಲ್ ಅಂತ ಹೊಡೆದ್ರೆ ರ್ಯಾಂಕಿಂಗ್ ಬರ್ತಾ ಇದೆ.
ಹೌದು
ಸೊ ಆ ನೇಮ್ ಮತ್ತೆ ಯೂಸ್ ಮಾಡೋಂಗಿಲ್ಲ ನಾವು ಒಂದು ಸತಿ ಟರ್ಮಿನೇಟ್ ಆದಮೇಲಿಂದ. ಸೊ ಆ ರೀಸನ್ಗೆ ನಾವು ಈಗ ಮತ್ತೆ ಚೇಂಜ್ ಮಾಡಬೇಕು, ರ್ಯಾಂಕಿಂಗ್ ಆಗಬೇಕು ಅಂತ.
ಹೌದು.
ಸೊ ಆದ್ದರಿಂದ ಇಲ್ಲೆಲ್ಲೂ ರ್ಯಾಂಕಿಂಗ್ ಬರಲ್ಲ. ಸೊ ಅಕಸ್ಮಾತ್
ಅಂದ್ರೆ ನಾವು ಒಂದು ಟೆಕ್ನಿಕಲ್ ಆಗಿ ಯೋಚನೆ ಮಾಡಿ ಆಮೇಲೆ ಎಲ್ಲಾರ್ಗೂ ಏನಾಗ್ಲಿ ಈಸಿಯಾಗಿ ಕರಿಯೋಂಗಿರ್ಬೇಕು, ಮತ್ತೆ ನಮ್ದೆಲ್ಲ ಟೀಮ್ ಮೇಟ್ಸ್ ನ ಮತ್ತೆ ನಮ್ಮ ಊರ್ನ ರೆಪ್ರೆಸೆಂಟ್ ಮಾಡ್ಬೇಕು ಅಂತ ಡಿಸೈಡ್ ಮಾಡಿ ಮಾಗಡಿ ವ್ಲಾಗ್ಸ್ ಅಂತ ಯೂಟ್ಯೂಬ್ ಚಾನೆಲ್ ಹೆಸರನ್ನ ಚೇಂಜ್ ಮಾಡಿದ್ವಿ. ಸೊ ಮಾಗಡಿ ವ್ಲಾಗ್ಸ್ ಅಂದ ತಕ್ಷಣ ಬರೀ ವ್ಲಾಗ್ಸೇ ಹಾಕ್ತಾರೆ ಅಂತಾನೆ ಅನ್ಕೋಬೇಡಿ. ಸೊ ಎಲ್ಲಾ ರೀತಿಯ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತ ವಿಡಿಯೋಸ್ ಮಾಡಕ್ಕೆ ಟ್ರೈ ಮಾಡ್ತೀವಿ. ಸೊ ಇವಾಗ ನಮ್ ಧ್ರುವ ಕುಮಾರ್ ಅವರು ನಮ್ ಚಾನೆಲ್ ಲೋಗೋ ಮತ್ತೆ ಬ್ಯಾನರ್ ನ ತೋರಿಸ್ತಾರೆ ಹೆಂಗಿರುತ್ತೆ ಅಂತ. ತೋರಿಸಿ ಧ್ರುವ ಕುಮಾರ್, ಸ್ಕ್ರೀನ್ ಶೇರ್ ಮಾಡಿ.
ಒಂದು ನಿಮಿಷ.
ನಮ್ ಚಾನೆಲ್ ಹೆಸರು ಟೈಪ್ ಮಾಡಿ.
ಸೊ ಆಲ್ರೆಡಿ ಚೇಂಜ್ ಮಾಡಿದ್ದೀವಿ.
ಓಕೆ, ಒಂದ್ಸತಿ ಸ್ವಲ್ಪ ಝೂಮ್ ಹಾಕಿ ತೋರಿಸಿ ಯಾವ ತರ ಇರುತ್ತೆ ಅಂತ. ಸೊ ತುಂಬಾ ಎಫರ್ಟ್ ಹಾಕಿದೀವಿ. ನಮ್ಮ ಧ್ರುವ ಕುಮಾರ್ ಅವ್ರು ತುಂಬಾ ಸಪೋರ್ಟ್ ಮಾಡಿದ್ದಾರೆ ಆ ಲೋಗೋ ಮತ್ತೆ ಬ್ಯಾನರ್ ನ ಕ್ರಿಯೇಟ್ ಮಾಡೋದಕ್ಕೆ.
ಸೊ ಹಂಗೆ ಬರಲ್ಲ, ನಾನು ಇದರಲ್ಲೇ ತೋರಿಸ್ಬೇಕಾಗತ್ತೆ ಹಂಗಂದ್ರೆ.
ಸೊ Okay, that's okay. ಇವಾಗ ನೋಡಿ, ಈ ತರ ಕಾಣುತ್ತೆ ಮಾಗಡಿ ವ್ಲಾಗ್ಸ್ ಅಂತ ಇಂಗ್ಲಿಷ್ ಅಲ್ಲಿ ಮತ್ತೆ ಕನ್ನಡದಲ್ಲಿ ಎರಡು ಹೆಸರಲ್ಲೂ ಕೊಟ್ಟಿದ್ದೀವಿ.
ಹಿಂಗೆ ಕಾಣಿಸುತ್ತೆ.
ಕ್ಲಿಯರ್ ಆಗಿ ಗೊತ್ತಾಗತ್ತೆ ಮಾಗಡಿ ವ್ಲಾಗ್ಸ್ ಅಂದ್ರೆ ಯಾವ ಚಿಕ್ಕ ಮಗುವಿಂದ ಹಿಡಿದು ವಯಸ್ಸಾದವ್ರು ಕೂಡ ಈಸಿಯಾಗಿ ಸ್ಪೆಲ್ ಮಾಡ್ಬೋದು, ಕರಿಬೋದು. ಸೊ ಇನ್ನೊಂದೇನಂದ್ರೆ ನಮ್ ಮೋಸ್ಟ್ ಆಫ್ our cousins ಎಲ್ಲಾನು ಕೂಡ ಮಾಗಡಿ ಅವರೇ. ನಮ್ ಹುಟ್ಟೂರು ಮಾಗಡಿ, ಹೀಗಾಗಿ ನಮ್ಮೂರಿನ ಹೆಸರು ಇಟ್ಕೊಂಡು ನಾವು ಒಂದ್ ಚಾನೆಲ್ ಮಾಡ್ತಾ ಇದೀವಿ, ಒಂದ್ ಒಳ್ಳೆ ಕೆಲಸ ಮಾಡ್ತಾ ಇದೀವಿ, ಒಳ್ಳೊಳ್ಳೆ ಕಂಟೆಂಟ್ಸ್ ನ ಕೊಡ್ತೀವಿ. ಸೊ ಹೌದು, ನಮ್ ಚಾನೆಲ್ ಕಾಪಿರೈಟ್ ಸ್ಟ್ರೈಕ್ ಬಂದಿತ್ತು, but we have to move on, ಏನು ಮಾಡೋಕ್ಕಾಗಲ್ಲ. We have to face the challenges and move on ಅಷ್ಟೇ. ಲೈಫ್ ಅಂದ್ರೆ ಅಷ್ಟೇನೆ, ಕಷ್ಟಗಳು ಬರ್ತಾನೆ ಇರುತ್ತೆ ಮನುಷ್ಯಂಗೆ, ಹೆದರ್ಕೋಬಾರ್ದು. ಕಷ್ಟಗಳನ್ನ ಎದುರಿಸಿ ಮೆಟ್ಟಿ ನಿಂತು ನಾವು ಮುಂದಕ್ಕೆ ಹೋದ್ರೆ ಮಾತ್ರ ಜೀವನ ಏನು ನಡ್ಸ್ಕೊಂಡು ಹೋಗಕ್ಕಾಗೋದು. ಏನಾದ್ರೂ ಜೀವನದಲ್ಲಿ ಸಾಧನೆ ಮಾಡ್ಬೇಕು ಅಂದ್ರೆ ಜೀವನದಲ್ಲಿ ಬರುವಂತ ಎಲ್ಲ ಕಷ್ಟಗಳನ್ನ ಎದುರಿಸ್ಬೇಕು. ಅವಾಗ್ಲೇ ಲೀಡರ್ಶಿಪ್ ಗುಣ ಬರೋದು. ಈ ತರ ಯೂಟ್ಯೂಬ್ ಚಾನೆಲ್ ಮಾಡ್ತಿರೋದ್ರಿಂದ ಒಂದು ಕಂಪ್ನಿ ಕಟ್ಟೋ ಅಂತ ಒಂದು ಸಾಮರ್ಥ್ಯ ನಮ್ಗೆ ಇವಾಗ್ಲಿಂದಾನೇ ಬರ್ತಾ ಇದೆ. ಅದೇ ಎಲ್ಲ ಒಳ್ಳೇದ ರೀತಿಯ ಕಂಟೆಂಟ್ಸ್ ನ ಕೊಡ್ತೀವಿ, ನಿಮ್ ಸಪೋರ್ಟ್ ಮಾಡಿ. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ರಿ ಕಲಿಯುವ ಯೂಟ್ಯೂಬ್ ಚಾನಲ್ಗೆ, ಅದೇ ಪ್ರೀತಿನ ನಮ್ಮ ಮಾಗಡಿ ವ್ಲಾಗ್ಸ್ಗೂ ತೋರಿಸಿ ಸಬ್ಸ್ಕ್ರೈಬರ್ ಕೌಂಟ್ ನ ಜಾಸ್ತಿ ಮಾಡಿ. ಇವಾಗೇನ್ 20 ಸಬ್ಸ್ಕ್ರೈಬರ್ ಆಗಿದ್ರ ಅವ್ರಿಗೆ ತುಂಬು ಹೃದಯದ ಧನ್ಯವಾದ ಹೇಳ್ತೀನಿ. ತುಂಬಾ thank you. ನಿಮ್ ಸಪೋರ್ಟ್ ಹಿಂಗೆ ಇರ್ಲಿ. ನೀವು ಕೂಡ ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಗೆ ಗೊತ್ತಿರುತ್ತೆ ನಾವೆಲ್ಲ ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತಿದ್ವಿ, 4-5 ವರ್ಷದಿಂದ ಎಫರ್ಟ್ ಹಾಕಿ ವಿಡಿಯೋ ಮಾಡ್ತಿದ್ವಿ. ಮಾನಿಟೈಸೇಷನ್ ಆಗಿರ್ಲಿಲ್ಲ ಅಂಡ್ ಕಾಪಿರೈಟ್ ಸ್ಟ್ರೈಕು ಆಯ್ತು. Because of that ನಮ್ಮ ಚಾನೆಲ್ ಟರ್ಮಿನೇಟ್ ಆಯ್ತು. ಅಂಡ್ ತುಂಬಾ ಮೆಮೊರಬಲ್ ವಿಡಿಯೋಸ್ ಎಲ್ಲಾನು ಕೂಡ ಡಿಲೀಟ್ ಆಯ್ತು. ಒಂದು ಒಳ್ಳೆ ವಿಷಯ ಏನು ಅಂದ್ರೆ, ಕೆಲವು ವಿಡಿಯೋಸ್ಗಳು ನಾವು ಬ್ಯಾಕಪ್ ತಗೊಂಡಿದ್ವಿ. ಸೊ ಟೈಮ್ಲಿ ಮ್ಯಾನರ್ ಆಗಿ ಒಂದೊಂದೇ ಅಪ್ಲೋಡ್ ಮಾಡ್ತೀವಿ. ಅದ್ರ ಜೊತೆ ಹೊಸ ಹೊಸ ವಿಡಿಯೋಸ್ ಕೂಡ ಟೈಮ್ ಸಿಕ್ಕಿದಾಗ ಅಪ್ಲೋಡ್ ಮಾಡ್ತೀವಿ. ಯಾಕೆಂದ್ರೆ ಎಲ್ಲಾರು ಕೂಡ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ಫ್ರೀ ಟೈಮಲ್ಲಿ ನಾವು ಈ ಚಾನೆಲ್ ನಡೆಸ್ಕೊಂಡು ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಸೊ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಧ್ರುವ ಕುಮಾರ್ ಎಂಡಿಂಗ್ ಕಮೆಂಟ್ ಮಾಡಿ.
ಸೊ ಅಷ್ಟೇ, ಇನ್ನೇನಿಲ್ಲ. ಸೊ ನೀವು ಸರ್ಚ್ ಮಾಡಿದ ತಕ್ಷಣ ಸಿಕ್ಕೇ ಸಿಗತ್ತೆ. ಅಕಸ್ಮಾತ್ ನಿಮಗೆ ಸಿಕ್ಕಿಲ್ಲ ಅಂದರೆ ಸರ್ಚ್ ಮಾಡೋದು ಯಾವ ಥರ ಅಂತ ತೋರಿಸ್ಬಿಡ್ತೀನಿ. ಅಕಸ್ಮಾತ್ ನಿಮಗೆ ಸರ್ಚ್ ಮಾಡಿದಾಗ ಸಿಕ್ಕೇ ಸಿಗತ್ತೆ ನೋಡಿ. ಇವಾಗ ಆಲ್ರೆಡಿ ರ್ಯಾಂಕಿಂಗ್ ಬಂದಿದೆ, ಸರ್ಚ್ ಮಾಡಿದ ತಕ್ಷಣ ಬರುತ್ತೆ.
ಸ್ಕ್ರೀನ್
ಒಂದು ನಿಮಿಷ ಶೇರ್ ಮಾಡ್ತೀನಿ.
ಸೊ ಸರ್ಚ್ ಮಾಡಿದ ತಕ್ಷಣ ಟಾಪಲ್ಲೇ ಬರುತ್ತೆ. ಅಕಸ್ಮಾತ್ ಬಂದಿಲ್ಲ ಅಂತಂದರೆ ಇಲ್ಲಿ ಫಿಲ್ಟರ್ಸ್ ಅಂತ ಆಪ್ಷನ್ ಇರುತ್ತೆ. ಇಲ್ಲಿ ಫಿಲ್ಟರ್ಸಿಗೆ ಬಂದ್ಬಿಟ್ಟು ಚಾನಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ಬರೀ ಚಾನಲ್ಸ್ ತೋರ್ಸುತ್ತೆ. ಸೊ ನಮ್ಮದೇ ಫಸ್ಟ್ ಸಜೆಷನಲ್ಲಿ ಇರೋದು, ಆದ್ದರಿಂದ
ಒಂದ್ಸತಿ ಟೈಪ್ ತೋರಿಸಿ ರಂಗವ್ರೆ.
ಅದೇ ಮಾಡಿದೀಗ.
ಓಕೆ.
ಸೊ ನೋಡಿ, ಇಲ್ಲೇ ಫಸ್ಟಲ್ಲೇ ಇದೆ. ಇವಾಗ ರೀಸೆಂಟಾಗಿ ಯಾವುದು ವೀಡಿಯೋ ಅಪ್ಲೋಡ್ ಆಗಿಲ್ಲ ಅಂತ ವೀಡಿಯೋ ಯಾವುದು ಬರ್ತಾ ಇಲ್ಲ.
Very good.
ಸೊ ಅಕಸ್ಮಾತ್ ಹಂಗೆ ಸಿಕ್ಕಲಿಲ್ಲ ಅಂದರೆ ಇಲ್ಲಿ ಫಿಲ್ಟರ್ಸ್ಗೆ ಹೋಗ್ಬಿಟ್ಟು ಚಾನೆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ಫಸ್ಟ್ ಚಾನಲ್ಲೇ ಬರುತ್ತೆ. ಸೊ ನಿಮಗೆ ಡೈರೆಕ್ಟಾಗಿ ಚಾನಲ್ ಸಿಗುತ್ತೆ.
ಸೊ ನಮಸ್ಕಾರ.
ಸೊ ಅಷ್ಟೇ, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀವಿ. ದಯವಿಟ್ಟು ಸಪೋರ್ಟ್ ಮಾಡಿ. ಇಷ್ಟು ಹೇಳ್ತಾ.
So thank you so much, thank you so much. And ನಮ್ಮೆಲ್ಲ ಚಾನೆಲ್ ಟೀಮ್ ಮೆಂಬರ್ಸ್ ಪರವಾಗಿ ನಾವಿಬ್ರು ಇವತ್ತು ಮೀಟಿಂಗ್ ಬಂದಿದ್ದೀವಿ. ಸೊ ಅವರೆಲ್ಲ ಹಲವಾರು ಕಾರಣಗಳಿಂದ ಮೀಟಿಂಗ್ ಅಟೆಂಡ್ ಮಾಡಕ್ ಆಗ್ತಿಲ್ಲ. ಸೊ ಅವರ ಪರವಾಗಿ ನಾವು ಇವತ್ತು ಈ ವಿಡಿಯೋ ಮಾಡ್ತಿದೀವಿ ಅಂತ ಹೇಳಿ ಈ ವಿಡಿಯೋನ ಎಂಡ್ ಮಾಡ್ತಿದೀವಿ. ದಯವಿಟ್ಟು ಎಲ್ಲರಿಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಕನ್ನಡ ಚಾನೆಲ್ನ ಬೆಳೆಸಿ ಉಳಿಸಿ. ಧನ್ಯವಾದ. ಜೈ ಕರ್ನಾಟಕ ಮತ್ತೆ ಜೈ ಭಾರತ.
Tell me pretty lies, look me in the face. Tell me that you love me.